ನೀವೇನಾದರೂ ಬೆಂಗಳೂರಲ್ಲಿದ್ದರೆ ಅಥವಾ ಬೆಂಗಳೂರಿಗೆ ಭೇಟಿ ಕೊಡ್ತಾ ಇದ್ದರೆ ಈ ಒಂದು ಜಾಗವನ್ನು ಭೇಟಿ ಮಾಡೋದನ್ನ ಮರಿಬೇಡಿ. ಇದು ಬೆಂಗಳೂರಿನಲ್ಲೇ ಅತ್ಯಂತ ಎತ್ತರವಾದ ಪ್ರದೇಶ. ಇದು ಸಮುದ್ರ ಮಟ್ಟಕ್ಕಿಂತ 2800 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯವನ್ನು ತುಂಬ ಚೆನ್ನಾಗಿದೆ. ಹೆಚ್ಚು ಮರ ಗಿಡಗಳಿದೆ. ಈ ಜಾಗಕ್ಕೆ ಬಂದರೆ ನಾವು ಬೆಂಗಳೂರಲ್ಲಿ ಇದೀವಾ ಅಂತ ಅನಿಸುವಷ್ಟು ಪ್ರಶಾಂತವಾಗಿದೆ. ಈ ಜಾಗದಲ್ಲಿ ಜ್ಯೋತಿರ್ಲಿಂಗಗಳ ದೇವಸ್ಥಾನ ಇದೆ. ಹಾಗೆ ಮತ್ಸ್ಯನಾರಾಯಣ ಅನ್ನುವಂತಹ ಒಂದು ದೇವಸ್ಥಾನ ಕೂಡ ಇದೆ. ಹಾಗೆ ಈ ಜಾಗದಲ್ಲಿ ಎಲ್ಲ ಒಂದು ಜಾತಿ ಧರ್ಮಗಳನ್ನು ಏನಂತ ಹೇಳ್ತೀವಿ ನಾವು, ಎಲ್ಲರೂ ಒಂದೇ ಅನ್ನುವಂತಹ ಒಂದು ಸಾಂಕೇತಿಕವಾಗಿ ಎಲ್ಲ ಜಾತಿಯವರ ಗುಡಿಗಳನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಬಂದರೆ ನೀವು ಕ್ರೈಸ್ತ ಯೇಸುವನ್ನು ಕೂಡ ನೋಡ್ಬೋದು. ಹಾಗೆ ಮುಸಲ್ಮಾನ್ ಅವರ ದರ್ಗಾ ಕೂಡ ಇದೆ. ಹಾಗೆ ಹಿಂದೂ ಧರ್ಮದ, ಜೈನ್ ಧರ್ಮದ, ಬೌದ್ಧ ಧರ್ಮದ ಎಲ್ಲ ರೀತಿಯ ಒಂದು ಚಿಕ್ಕ ಚಿಕ್ಕ ಗುಡಿಗಳನ್ನು ಒಂದು ಅರಳಿ ಮರದ ಕೆಳಗಡೆ ನಿರ್ಮಿಸಿದ್ದಾರೆ. ಇದು ಸರ್ವಧರ್ಮ ಸಮನ್ವಯ ಅಂತ ಏನು ಹೇಳ್ತೀವಿ, ಹಾಗೆ ಇಲ್ಲಿನ ಒಂದು ಸಾಂಕೇತಿಕವಾಗಿ ಈ ಒಂದು ಪ್ರದೇಶದಲ್ಲಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ಈ ಒಂದು ಜಾಗಕ್ಕೆ ಯಾವಾಗಾದರೂ ಒಂದು ಸಲ ಭೇಟಿ ಮಾಡಿ, ನಿಮ್ಗೆ ಖುಷಿ ಆಗೋದಂತೂ ಖಂಡಿತ.